Hi hello friends, welcome back to Swamy eighty two YouTube channel. ಇವತ್ತು ತೋರಿಸ್ತಿರೋಂಥ ರೆಸಿಪಿ ದೇಹಕ್ಕೆ ತುಂಬಾ ತಂಪು, ಈ ಸಮ್ಮರಲ್ಲಂತೂ ತುಂಬಾ ಒಳ್ಳೆಯದು. ಹಾಗೆ ತಿನ್ನೋಕ್ಕೆ ಯಾರೂ ಇಷ್ಟಪಡಲ್ಲ. ಏನು ಅಂತ ತಿಳ್ಕೊಬೇಕು ಅಂದರೆ ಫುಲ್ ವಿಡಿಯೋ ನೋಡಿ.
ಮೆಂತ್ಯ ಗೊಜ್ಜಿಗೆ ಬೇಕಾಗಿರುವ ಸಾಮಗ್ರಿಗಳು: ಅರ್ಧ ಹೋಳು ತೆಂಗಿನಕಾಯಿ, ನೆನೆಸಿದ ಮೆಂತ್ಯ ಒಂದು ಮೂರು ನಾಲ್ಕು ಸ್ಪೂನು, ಟೊಮೊಟೊ ಒಂದು ಆರು ಟೊಮೊಟೊ ಹೆಚ್ಚಿರೋದು, ಒಂದು ನಾಲ್ಕೈದು ಈರುಳ್ಳಿ ಹೆಚ್ಚಿರೋದು, ಒಣಮೆಣ್ಸಿನ್ಕಾಯಿ ರುಬ್ಬೋಕ್ಕೆ ಕಡಲೆ ಕಾಯಿ, ಇವು ಮೂರನ್ನು ರುಬ್ಕೊಳ್ಳೋಕ್ಕೆ ಹಾಕ್ಕೋಬೇಕು. ಈಗ ಹೇಗೆ ಮಾಡೋದು ಅಂತ ತೋರಿಸ್ತೀವಿ ಬನ್ನಿ. ಈಗ ಮಿಕ್ಸಿ ಜಾರ್ಗೆ ತೆಂಗಿನಕಾಯಿ, ಸ್ವಲ್ಪ ಹುರ್ಗಡ್ಲೆ, ಒಣಮೆಣ್ಸಿನಕಾಯಿ, ನಿಮ್ಮ ಖಾರಕ್ಕೆ ತಕ್ಕಂತೆ ಒಣಮೆಣ್ಸಿನ್ಕಾಯಿ ಹಾಕ್ಕೋಬೋದು. ಇದನ್ನು ನೀರು ಹಾಕ್ಬಿಟ್ಟು ನುಣ್ಣಗೆ ರುಬ್ಕೊಬನ್ನಿ. ಈಗ ಕುಕ್ಕರ್ಗೆ ಎಣ್ಣೆ, ಎಣ್ಣೆ ಕಾದ್ಮೇಲೆ ನೆನೆಸಿಟ್ಟ ಮೆಂತ್ಯ ಸ್ವಲ್ಪ ಫ್ರೈ ಮಾಡಬೇಕು ಚೆನ್ನಾಗಿ. ಎಣ್ಣೆ ಒಳಗೆ ಸ್ವಲ್ಪ ಫ್ರೈ ಮಾಡಿದ್ಮೇಲೆ ಹೆಚ್ಚಿದ ಈರುಳ್ಳಿ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಈಗ ಹೆಚ್ಚಿದ ಟೊಮೊಟೊ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಸ್ವಲ್ಪ ಮೆತ್ತಗೆ ಬೇಯೋವರೆಗೂ ಫ್ರೈ ಮಾಡ್ಕೊಳ್ಳಿ.
ಇವಾಗ ಅದಕ್ಕೆ ಒಂದೆರಡು ಲೋಟ ನೀರು, ಅದು ಬೇಯೋಷ್ಟು ನೀರು ಹಾಕ್ಕೊಂಡು ಕುಕ್ಕರ್ ಮುಚ್ಚಳ ಮುಚ್ಚಿ ಅದನ್ನು ಒಂದು ನಾಲ್ಕು ಸರಿ ಐದು ಸರಿ ಕೂಗಿಸ್ಕೋಬೇಕು. ಯಾಕೆಂದರೆ ಮೆಂತ್ಯ ಸ್ವಲ್ಪ ಚೆನ್ನಾಗಿ ನುಣ್ಣಗೆ ಬೆಂದರೆ ಮೆಂತ್ಯ ಗೊಜ್ಜು ಚೆನ್ನಾಗಾಗುತ್ತೆ. ಇವಾಗ ರುಬ್ಕೊಂಡಿರೋದು ಮಸಾಲೆನ ಈ ಬೆಂದಿರೋ ಮೆಂತ್ಯ ಇದೆಲ್ಲ ಮಾಡಿದ್ದೀವಲ್ಲ ಅದಕ್ಕೆ ಹಾಕ್ಕೊಂಡು ನಿಮ್ಗೆ ಎಷ್ಟು ತೆಳುವು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಅದನ್ನು ಕುದಿಸ್ಬೇಕು. ಉಪ್ಪು ಹಾಕಿ ಉಪ್ಪು ಹಾಕಿ ಕುದಿಸ್ಬೇಕು. ಇವಾಗ ಕುದ್ದ ಮೇಲೆ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಹಾಕಿದ್ರೆ ಮೆಂತ್ಯ ಗೊಜ್ಜು ರೆಡಿ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮೆಂತ್ಯ ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು. ಅದಕ್ಕೆ ಮೆಂತ್ಯ ಗೊಜ್ಜು ಮಾಡಿಕೊಂಡು ಇಡ್ಲಿಗೆ, ಚಪಾತಿಗೆ, ದೋಸೆಗೆ, ಅನ್ನಕ್ಕೆ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪನೂ ಕಹಿ ಬರಲ್ಲ. ಈ ಥರ ಮಾಡಿಕೊಂಡು ನೋಡಿ. ಧನ್ಯವಾದಗಳು.